ಸತ್ಯವ್ರತ, ಅಲ್ಲಿ ಏನಿಲ್ಲು? ನಾನು ಈವರೆಗೆ ಲೋಕಹಿತಕ್ಕಾಗಿ ತಪಗೈದ ಅಷ್ಟೂ ಪುಣ್ಯವನ್ನು ಪಣವಾಗಿರಿಸಿ ನಿನ್ನನ್ನು ಅನುಗ್ರಹಿಸುತ್ತಿದ್ದೇನೆ. ಸತ್ಯವ್ರತ, ಅಲ್ಲಿ ಏನಿಲ್ಲು? ಯಾರು? ಯಾರದು? ಸತ್ಯವ್ರತನ ಸ್ವರ್ಗ ಪ್ರವೇಶವನ್ನು ನಿರಾಕರಿಸಿದವರು ಯಾರು? ಯಾರೇ ಆಗಿರಿ ಮೈದೋರು, ಇಲ್ಲವಾದರೆ ಶಪಿಸಿ ಏನು? ಸಾವಧಾನ ಮಹರ್ಷಿಗಳೇ, ಸಾವಧಾನ. ನಾನು ಸ್ವರ್ಗಾಧಿಪತಿ ಇಂದ್ರ. ತಮ್ಮ ಶಕ್ತಿ ಅಮೋಘ. ಒಪ್ಪಿಕೊಂಡೆಯಲ್ಲ, ಮತ್ತೇಕೆ ಸತ್ಯವ್ರತನಿಗೆ ಸ್ವರ್ಗ ಪ್ರವೇಶದ ನಿರಾಕರಣೆ? ನಿನಗ ಅಧಿಕಾರವನ್ನು ಇತ್ತವರಾರು? ಗುರುಗಳೇ, ಆತ ಗುರುತ್ಯಾಗದಿಂದ ಚಾಂಡಾಲನಾಗಿದ್ದಾನೆ. ಅದಕ್ಕಾಗಿಯೇ ನಾವು ಯಾಗ ಸಂಕಲ್ಪಿಸಿದ್ದು. ಅಶ್ವಿನಿ ದೇವತೆಗಳು ಕರುಣಿಸಿದ ದೇವ ಸದೃಶ ದೇಹಿಯಾಗಿದ್ದಾನೆ ಸತ್ಯವ್ರತ. ನಾವೇ ವಿಧಿವತ್ತಾಗಿ ಯಾಗ ಮಾಡಿಸಿದ್ದೇವೆ. ಈ ಎಲ್ಲದರಿಂದ ಯೋಗ್ಯತಾ ಸಂಪನ್ನನಾಗಿದ್ದಾನೆ ಸತ್ಯವ್ರತ. ಹೌದು, ಆದರೂ ವಸಿಷ್ಠರನ್ನು ತ್ಯಾಗ ಮಾಡಿದ್ದರಿಂದ ಆದ ಧರ್ಮ ಭ್ರಷ್ಟತೆಯನ್ನು ಅವರೇ ಕಳೆಯಬೇಕು. ಅಂದರೆ ನೀನು ನನ್ನ ಸಾಮರ್ಥ್ಯವನ್ನು ಪ್ರಶ್ನಿಸುತ್ತಿರುವಿ? ಇಲ್ಲ, ನನ್ನನ್ನು ಅರ್ಥ ಮಾಡಿಕೊಳ್ಳಿ. ನಾನು ಧರ್ಮ ಪಕ್ಷಪಾತಿಯಾಗಿ ನಡೆಯಲೇಬೇಕು. ಮೇಲಾಗಿ ಗುರು ಬೃಹಸ್ಪತಿಯವರ ಅಭಿಮತವೂ ಇದೇ ಆಗಿದೆ. ಹಾಗಾದರೆ ಸತ್ಯವ್ರತನ ಚಾಂಡಾಲತನವನ್ನು ಪೂರ್ಣವಾಗಿ ಕಳೆಯಲು ನಾನು ವಸಿಷ್ಠರನ್ನು ಕೇಳಬೇಕು? ಕೂಡದು, ಅದಾಗದ ಮಾತು. ಏನೇ ಆಗಲಿ ಸತ್ಯವ್ರತನಿಗೆ ಸ್ವರ್ಗ ಸಿಗಲೇಬೇಕು. ಅದಕ್ಕಾಗಿ ನನ್ನ ತಪಶಕ್ತಿಯನ್ನೇ ಪಣವಾಗಿರಿಸಿದ್ದೇನೆ.
ಇಷ್ಟಿದ್ದು ನಿನ್ನ ಸ್ವರ್ಗದಲ್ಲಿ ಸತ್ಯವ್ರತನಿಗೆ ಸ್ಥಾನವಿಲ್ಲ ಅಂತಾದರೆ ಸತ್ಯವ್ರತ ಈಗ ನಿಂತ ಎಡೆಯಲ್ಲಿಯೇ ಪ್ರತಿ ಸ್ವರ್ಗವನ್ನು ನಿರ್ಮಿಸುತ್ತೇನೆ. ಕಾಮಧೇನು, ಕಲ್ಪವೃಕ್ಷ, ಅಪ್ಸರೆಯರು ಆತನನ್ನು ಸೇವಿಸಲಿವೆ. ಅಲ್ಲಿಗೆ ಆತನೇ ಇಂದ್ರ. ಈ ನೂತನ ನಿರ್ಮಾಣವನ್ನು ನೀನು ತಡೆಯಬಲ್ಲೆಯ? ಶಕ್ತಿ ಇದ್ದರೆ ಪ್ರಯತ್ನಿಸು. ನಿಮ್ಮ ಶಕ್ತಿಗೆ ಎಲ್ಲವೂ ಸಾಧ್ಯ. ಆದರೆ ಈ ಲೋಕದಲ್ಲಿ ಎರಡು ಸ್ವರ್ಗವಾಗಲಿ ಇಬ್ಬರು ಇಂದ್ರರಾಗಲಿ ಇರುವುದು ಅಶಕ್ಯ. ಅದು ಲೋಕ ವಿರುದ್ಧವೂ ಹೌದು. ಮತ್ತೊಬ್ಬರಿಗೆ ತೊಂದರೆ ಆಗದೇ ಇದ್ದಲ್ಲಿ ಆ ಲೋಕ ರೂಢಿಯನ್ನು ಮೀರುವಲ್ಲಿ ನಾನು ಸದಾ ಉತ್ಸುಕನು. ಅದಕ್ಕೆ ನೀವೇ ಉದಾಹರಣೆ. ಆದರೂ ಆತನಿಗೆ 100 ಯಾಗಗೈದ ಫಲವಿಲ್ಲ. ಯಜ್ಞದ ಹವಿಸ್ಸಿಗೆ ಆತ ಅರ್ಹನೂ ಆಗಲಾರ, ಮೇಲಾಗಿ ಲೋಕ ರಕ್ಷಕನೂ ಆಗಲಾರ. ಅದಾವುದರ ಅಗತ್ಯ ಆತನಿಗಿಲ್ಲ. ಹಾಗಾದರೆ ಸರಿ, ನಿಮ್ಮ ನೂತನ ನಿರ್ಮಾಣದಲ್ಲಿ ಮಾನವ ಶರೀರದೊಂದಿಗೆ ಸ್ವರ್ಗ ಸುಖವನ್ನು ಅನುಭವಿಸಲಿ ಆ ಸತ್ಯವ್ರತ, ನನಗೇನಂತೆ? ಅಲ್ಲಿಗೆ ತ್ರಿಶಂಕು ಎಂಬ ಅಪವಾದವು ನಿವಾರಣೆಯಾದಂತೆ. ಸತ್ಯವ್ರತ, ಈಗ ನೀನಿಟ್ಟ ಎಡೆಯೇ ನಿನಗಿನ್ನು ಸ್ವರ್ಗಲೋಕ. ಅಲ್ಲಿಗೆ ನೀನೇ ಇಂದ್ರ.
ಧನ್ಯನಾದೆ ಗುರುದೇವ, ಧನ್ಯನಾದೆ.
ಧನ್ಯವಾದ.